ಇತ್ತೀಚಿನ ದಿನಗಳಲ್ಲಿ ಕಲಬೆರಕೆ ಇಲ್ಲದಂತಹ ವಸ್ತುಗಳು ಸಿಗೋದೇ ಅಷ್ಟು ಸುಲಭದ ಮಾತಲ್ಲ. ತಿನ್ನುವಂತಹ ಆಹಾರ ಪದಾರ್ಥಗಳಿಂದ ಹಿಡಿದು ಧರಿಸುವಂತಹ ಆಭರಣಗಳವರೆಗೂ ಇಂದು ಕಲಬೆರಕೆಯಾಗಿದೆ. ಅದರಲ್ಲೂ ತನ್ನ ದುಡಿಮೆಯಲ್ಲಿ ಕೂಡಿಟ್ಟು ಆಭರಣಗಳನ್ನು ತೆಗೆಯುವ ಸಂದರ್ಭದಲ್ಲಿ ಅಸಲಿ ಚಿನ್ನ ವಜ್ರದ ಜೊತೆಗೆ ನಕಲಿ ಬಂದು ಸೇರಿಕೊಂಡಲ್ಲಿ ಭಾರಿ ನಷ್ಟ ಅನುಭವಿಸಬೇಕಾಗ್ತದೆ. ಚಿನ್ನದಲ್ಲಿ ಕಲಬೆರಕೆ ಇದ್ದಂತೆ ವಜ್ರದಲ್ಲೂ ಕಲಬೆರಕೆ ಹೆಚ್ಚಾಗ್ತಾ ಇದ್ದು, ಇವುಗಳನ್ನ ಪತ್ತೆ ಹಚ್ಚಲು ಕೆಲವು ಯಂತ್ರಗಳು ಮಾರುಕಟ್ಟೆಯಲ್ಲಿದೆ. ಈ ಯಂತ್ರಗಳು ಕೇವಲ ವಜ್ರ ತಯಾರಿಸುವ ದೊಡ್ಡ ದೊಡ್ಡ ಫ್ಯಾಕ್ಟರಿಗಳಲ್ಲಿ ಮಾತ್ರ ಕಾಣಬಹುದಾಗಿದ್ದು, ಇದೀಗ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಜ್ಯುವೆಲರಿ ಶೋರೂಮ್ನಲ್ಲಿ ಇದನ್ನ ಅಳವಡಿಸಲಾಗಿದೆ. ಚಿನ್ನ ಮತ್ತು ಬೆಳ್ಳಿಯಂತಹ ವ್ಯಾಪಾರದಲ್ಲಿ ಕಳೆದ 8 ದಶಕಗಳಿಂದ ಮಾರುಕಟ್ಟೆಯಲ್ಲಿರುವ ಮುಳಿಯ ಗೋಲ್ಡ್ ಅಂಡ್ ಡೈಮಂಡ್ಸ್ನಲ್ಲಿ ಈ ಯಂತ್ರವನ್ನ ಭಾರತದಲ್ಲಿ ಮೊದಲ ಬಾರಿಗೆ ಎನ್ನುವಂತೆ ಅಳವಡಿಸಲಾಗಿದೆ. ಈ ಯಂತ್ರವು ಆಭರಣಗಳಲ್ಲಿ ಅಳವಡಿಸಲಾದ ವಜ್ರಗಳು ಅಸಲಿಯೋ ನಕಲಿಯೋ ಎನ್ನುವ ಸತ್ಯವನ್ನ ಗ್ರಾಹಕರ ಮುಂದೆಯೇ ತೆರೆದಿರ್ತದೆ. ಲ್ಯಾಬ್ಗ್ರೋನ್ ಡೈಮಂಡ್ ಟೆಸ್ಟರ್ ಎಂದು ಕರೆಯಲ್ಪಡುವ ಈ ಯಂತ್ರದಲ್ಲಿ ವಜ್ರದ ಹರಳನ್ನ ಇಟ್ಟ ತಕ್ಷಣವೇ ಯಂತ್ರ ಪರೀಕ್ಷೆಗೆ ಒಳಪಡಿಸಿದ ವಜ್ರ ಅಸಲಿಯೋ ನಕಲಿಯೋ ಅನ್ನೋದನ್ನ ತಿಳಿಸುತ್ತದೆ. ಇನ್ನು ಇತ್ತೀಚಿನ ದಿನದಲ್ಲಿ ಕೆಲವು ರಾಸಾಯನಿಕಗಳನ್ನು ಬಳಸಿ ವಜ್ರಗಳನ್ನ ಫ್ಯಾಕ್ಟರಿಗಳಲ್ಲಿ ತಯಾರಿಸಲಾಗ್ತಾ ಇದ್ದು, ನೋಡಲು ಮತ್ತು ಗುಣಮಟ್ಟದಲ್ಲಿ ಅಸಲಿಗೆ ಸರಿಸಾಟಿಯಾಗುವ ರೀತಿಯಲ್ಲಿ ಈ ವಜ್ರಗಳು ಇರ್ತದೆ. ಆದ್ರೆ ನೈಸರ್ಗಿಕವಾಗಿ ಸಿಗುವ ವಜ್ರಗಳು ದಿನಗಳು ಕಳೆದಂತೆ ತನ್ನ ಹೊಳಪನ್ನ ಮತ್ತು ಗುಣಮಟ್ಟದಲ್ಲಿ ಯಾವುದೇ ವ್ಯತ್ಯಾಸಗಳಿಲ್ಲದೆ ನೈಸರ್ಗಿಕವಾಗಿಯೇ ಇರ್ತದೆ. ಆದರೆ ಲ್ಯಾಬ್ರೋ ಡೈಮಂಡ್ಗಳಲ್ಲಿ ಕಾಲಕ್ರಮೇಣ ಹೊಳಪು ಮತ್ತು ಗುಣಮಟ್ಟದಲ್ಲಿ ವ್ಯತ್ಯಾಸಗಳು ಕಂಡುಬರ್ತದೆ. ಲ್ಯಾಬ್ರೋ ಡೈಮಂಡ್ಗಳನ್ನ ಗ್ರಾಹಕನ ಜೊತೆಗೆ ಮಾರಾಟಗಾರರು ಸುಲಭವಾಗಿ ಗುರುತಿಸಲು ಸಾಧ್ಯ ಇಲ್ಲ. ಈ ಕಾರಣಕ್ಕಾಗಿ ತಮ್ಮ ಬಳಿಗೆ ಬರುವಂತಹ ಗ್ರಾಹಕರು ವಜ್ರದಲ್ಲಿ ಮೋಸ ಹೋಗಬಾರದು ಎನ್ನುವ ಉದ್ದೇಶದಿಂದ ಜ್ಯುವೆಲರಿ ಶಾಪ್ಗಳಲ್ಲಿ ಇದೇ ಮೊದಲ ಬಾರಿಗೆ ಈ ಯಂತ್ರವನ್ನ ಅಳವಡಿಸಲಾಗಿದೆ. ಗ್ರಾಹಕರ ಮುಂದೆಯೇ ಈ ಪರೀಕ್ಷೆಗಳನ್ನು ಕೂಡ ನಡೆಸಲಾಗ್ತದೆ. ಗ್ರಾಹಕರ ವಿಶ್ವಾಸಕ್ಕೆ ಧಕ್ಕೆ ಬಾರದಿರಲಿ ಎನ್ನುವ ಕಾರಣಕ್ಕೆ ಈ ಯಂತ್ರಗಳನ್ನ ತಮ್ಮ ಎಲ್ಲಾ ಶೋರೂಮ್ಗಳಲ್ಲಿ ಅಳವಡಿಸಲಾಗಿದೆ ಎಂದು ಮುಳಿಯ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಕೃಷ್ಣನಾರಾಯಣ ಮುಳಿಯ ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಪರಿಚಯಿಸಲು ಮುಂಚೂಣಿಯಲ್ಲಿರುವ ಮುಳಿಯ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಇದೀಗ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಗ್ರಾಹಕಮುಖಿಯಾಗಿ LGD tester, ಅಂದರೆ ಲ್ಯಾಬ್ ಗ್ರೋನ್ ಡೈಮಂಡ್ ಟೆಸ್ಟರ್ ಅನ್ನು ಪರಿಚಯಿಸ್ತಾ ಇದೆ. ಇದು ಹೆಚ್ಚಿನ ಆಭರಣ ತಯಾರಿಕಾ ಮಾಡುವವರು ಅವರ ಫ್ಯಾಕ್ಟ್ರಿಯಲ್ಲಿ ಇಟ್ಕೊಂಡಿರ್ತಾರೆ. ಆದರೆ ಗ್ರಾಹಕರಿಗೆ ಕಾಣುವ ಹಾಗೆ ಇಡುವಂಥದ್ದು ಇದೀಗ ಭಾರತದಲ್ಲಿ ಪ್ರಥಮವಾಗಿ ಮುಳಿಯದಲ್ಲಿ ಪುತ್ತೂರಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡಿದ್ದು. ನಮ್ಮ ಎಲ್ಲ 5 ಮಳಿಗೆಗಳಲ್ಲೂ ಸಹ ಇದು ಈಗ ಪರಿಚಯಿಸಲ್ಪಟ್ಟಿದೆ. ಇದರ ವಿಷಯ ಏನು ಅಂತ ಹೇಳಿದರೆ, ಈಗ ಎಲ್ರಿಗೂ ಗೊತ್ತಿದ್ದಾಗೆ ಡೈಮಂಡನ್ನು ಈಗ ವಜ್ರವನ್ನು ಲ್ಯಾಬಲ್ಲಿ ತಯಾರು ಮಾಡ್ತಾರೆ. ಅದು ನಿಮಗೆ ಎಲ್ಲ ಗುಣ ವೈಶಿಷ್ಟ್ಯತೆಗಳು ಯಾವ ನ್ಯಾಚುರಲ್ ಡೈಮಂಡ್ ಇರ್ತದೆ ಅದಕ್ಕೆ ಸೇಮ್ ಇರ್ತದೆ. ಹಾಗಾಗಿ ನಮಗೆ ಆರ್ನಮೆಂಟಲ್ಲಿ ಅದು ಮಿಕ್ಸ್ ಆಗಿರುವಂಥ ಒಂದು ಚಾನ್ಸ್ ಇರ್ತದೆ. ಅದರಲ್ಲಿ ನಿಮಗೆ ಪ್ರಾಬ್ಲಮ್ ಏನಂತ ಹೇಳಿ ಹೇಳಿದರೆ, ಸಮಯ ಹೋದಾಗೆ ಲ್ಯಾಬ್ ಗ್ರೋನ್ ಡೈಮಂಡಿನ ಅದರದ್ದು ಇದೇನು ಮೌಲ್ಯ ಕಮ್ಮಿ ಆಗ್ತಾ ಬರ್ತದೆ. ಆದರೆ ನ್ಯಾಚುರಲ್ ಡೈಮಂಡ್ಸಿಂದ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತದೆ. ಯಾಕೆಂತ ಹೇಳಿದರೆ ಅದು ಅವೈಲೇಬಿಲಿಟಿ ಕಮ್ಮಿ ಆಗ್ತಾ ಹೋಗ್ತದೆ. ಲ್ಯಾಬ್ ಗ್ರೋನ್ ಡೈಮಂಡ್ ನಿಮಗೆ ಫ್ಯಾಕ್ಟ್ರಿಯಲ್ಲಿ ಆಗುವ ಕಾರಣ ಅದರದ್ದು ರೇಟ್ ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಅದನ್ನು ಗ್ರಾಹಕರಿಗೆ ಹಾಗೆ ನಾವು ಸೇಲ್ ಮಾಡೋದ್ರಲ್ಲಿ ಯಾವುದೇ ಲ್ಯಾಬ್ ಗ್ರೋನ್ ಡೈಮಂಡ್ ಇಲ್ಲ ಅಂತ ಹೇಳೋದನ್ನು ಪರಿಚಯಿಸಲು ಇಲ್ಲಿ ಈ ಟೆಸ್ಟಿಂಗ್ ಮಿಷನನ್ನು ಈಗ ಕೊಟ್ಟಿದ್ದೇವೆ. ಪ್ರತಿ ಗ್ರಾಹಕರಿಗೆ, ಡೈಮಂಡ್ ಟೆಸ್ಟ್ ಮಾಡಿದವರಿಗೆ ಮಾತ್ರ ಅಲ್ಲ, ಪ್ರತಿ ಗ್ರಾಹಕರಿಗೆ ನಾವು ಇದನ್ನು ಟೆಸ್ಟ್ ಮಾಡಿ ತೋರಿಸ್ತೇವೆ. ಸೊ that Muliya ಅಂತ ಹೇಳಿದರೆ ಮೊದಲಿಂದಲೇ ಒಂದು ಟ್ರಸ್ಟ್, ನಂಬಿಕೆ ಮುಳಿಯ ಉಳಿಸಿಕೊಂಡು ಬಂದಿದೆ. ಸೊ ಆ ನಂಬಿಕೆಯನ್ನು ಇನ್ನಷ್ಟು ಗಟ್ಟಿಗೊಳಿಸಲು ಈ LGD tester machine ಪ್ರಯೋಜನ ಆಗ್ತದೆ.